ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆರೋಹಿತ. ಸೊ ಕೊರಗಜ್ಜನ ಬಗ್ಗೆ ನನಗೆ ತುಂಬ ಚಿಕ್ಕ ವಯಸ್ಸಿಂದ ಒಂದು ನಂಟಿದೆ. ಏನಂದರೆ ನಾನು ಕರಾಟೆ ಕಲಿತಿದ್ದೆ. ಸೊ ನನ್ನ ಗುರುಗಳು ಬಂದು ಮಂಗಳೂರಲ್ಲಿರೋರು, ಸೊ ಉಡುಪಿಯಲ್ಲಿ. ಸೊ ಏನಾದರೂ ಅಂದರೆ ಎಕ್ಸಾಂಪಲ್ ನಿಮ್ಗೊಂದು ಕೊಡ್ತೀನಿ. ಸೊ ನನಗೇನಾದ್ರು ಬೈಕಿ, ನನಗೇನೋ ಒಂದು ವಸ್ತು, ನನ್ನ ಇಂಪಾರ್ಟೆಂಟ್ ಥಿಂಗ್ಸ್ ಏನಾದ್ರು ಕಳೆದೋಗ್ತಿದ್ರೆ ಅವಾಗ ನಾನು ಸರಿ ಹೇಳ್ತಿದ್ದೆ ಯಾವಾಗಲೂ, ಕೊರಗಜ್ಜನ ಕೇಳ್ಕೊ, ಪಾನ್ ಬೀಡ ಅಥವಾ ಡ್ರಿಂಕ್ಸ್ ಏನಾದರೂ ಕೊಡ್ತೀನಿ, ಸೊ ಅದನ್ನು ನನಗೆ ವಾಪಸ್ ಕೊಡಪ್ಪ, ಕೊಡು ಅಂತ ಹೇಳೋದು. ಸೊ ಅದನ್ನು ನಾನು ಎಷ್ಟೊಂದು ಸತಿ ತುಂಬ ಕಾನ್ಷಿಯಸ್ ಆಗಿ ಬಿಲೀವ್ ಮಾಡಿದ್ದೀನಿ. Because ನಂದು ತುಂಬ ಸತಿ ಮರ್ತೋಗ್ತಾ ಇರ್ತೀನಿ, ಬೈಕ್ ಎಲ್ಲ ಎಲ್ಲೆಲ್ಲೋ ಇಟ್ಬಿಟ್ಟಿರ್ತೀನಿ, ನನ್ನ ಆಧಾರ್ ಕಾರ್ಡ್ ಎಲ್ಲೆಲ್ಲೋ ಇಟ್ಬಿಟ್ಟಿರ್ತೀನಿ, ಮತ್ತು ನಮ್ಮ ಬೆಕ್ಕು ಪ್ರಾಣಿಗಳೆಲ್ಲ ಸಾಕ್ತೀನಿ. ಸೊ ನಮ್ಮ ಮನೆಗೆ ಒಂದು ಬೆಕ್ಕು ಬರಲಿಲ್ಲ ಅಂದರೆ ನಾನು ಇಮಿಡಿಯೇಟಾಗಿ ಮಾಡೋದು ಫಸ್ಟು ಕೊರಗಜ್ಜನ ಕೇಳ್ಕೊತೀನಿ, ಕೊರಗಜ್ಜ ನನ್ನ ಮಗಳು ಬಂದಿಲ್ಲ, ಅವಳು ಬರಬೇಕು, ಬಂದಮೇಲೆ ನಿಮಗೆ ಪಾನ್ ಬೀಡ ಡ್ರಿಂಕ್ಸ್ ಕೊಡ್ತೀನಿ ಅಂತ. ಸೊ ಅದನ್ನೆಲ್ಲ ನಾನು ಗೋಡೆ ಮೇಲೆ ಲೆಕ್ಕ ಹಾಕಿ ಲೆಕ್ಕ ಬರೆದು, ಸೊ ಈ ಥರ ನನಗೂ ಕೊರಗಜ್ಜನಿಗೂ ಅವಾಗಿಂದ ನಂಟು. ಸೊ ನಾನು ಅವ್ರನ್ನ ನೋಡೋಕ್ಕಾಗಿರಲಿಲ್ಲ, because ನಾನು ಓದ್ತಿದ್ದೆ 8th standard ಟೈಮಲ್ಲಿ. ನಾನು ಯಾವಾಗಲೂ ನನ್ನ ಸರ್ ಹೇಳ್ತಿದ್ರು ಅಂತ ನಾನು ಅದನ್ನು ಬಿಲೀವ್ ಮಾಡ್ತಿದ್ದೆ. ಧರ್ಮಸ್ಥಳಕ್ಕೆ ಹೋಗ್ಬೇಕಂದ್ರೆ ನಾನು ಯಾವಾಗಲೂ ಅಷ್ಟೇ, ಎಲ್ಲಿ ಕೊರಗಜ್ಜ ಬೋರ್ಡ್ ಹಾಕಿರುತ್ತಲ್ಲ, ಸೊ ಅಲ್ಲಿ ನಾನು ಹೋಗಿ ನನ್ನ ಫ್ಯಾಮಿಲಿಯವರೆಲ್ಲ ಹೋಗಿ ಅಲ್ಲಿ ದಕ್ಷಿಣೆ ಹಾಕಿ ಅವ್ರನ್ನ ನಮಸ್ಕಾರ ಮಾಡ್ಕೊಂಡು ಬರ್ತಿದ್ದೆ. ಈಗ ಅಷ್ಟು ದೂರ ಹೋಗ್ಬೇಕಾಗೋ ಅಂಥ ಪರಿಸ್ಥಿತಿ ನಮಗಿಲ್ಲ. I think ಮೈಸೂರವ್ರು ನಿಜವಾಗ್ಲೂ ಪುಣ್ಯವಂತರು. ಯಾಕಂದ್ರೆ ನಾವು ಬೆಳಗ್ಗೆನೆ ಒಂದು 3 ಗಂಟೆಗೆ ಎದ್ದು ಎಲ್ಲ ಪ್ರತಿಯೊಂದು ಕಾರ್ಯ ಎಲ್ಲ ಮುಗಿಸಿ ದೇವ್ರ ಪೂಜೆ ಮಾಡಿ 6 ಗಂಟೆಗೆ ಬಿಟ್ಟು 8:30ಗೆ ಬಂದಿದ್ದೀವಿ. ಸೊ ಬಂದು ನಾನು, ನನ್ನ ತಂದೆ, ನನ್ನ ತಾಯಿ ನಾವೆಲ್ಲ ಬಂದು ಕೊರಗಜ್ಜನ ದರ್ಶನ ಮಾಡಿದ್ದೀವಿ. ಹೇಳೋಕ್ಕಾಗಲ್ಲ, ಈಗ ದೇವ್ರನ್ನ ನೀವು ಯಾವತ್ತೂ ಇದೆಯಾ ಇಲ್ವಾ ಅನ್ನೋದನ್ನ ನೀವಾಗ ನೀವೇ ಬಿಲೀವ್ ಮಾಡಬೇಕು. ನಾನು ಮೊದಲನೇ ಸಲ ನಾನು ಪೂಜೆ, ಸ್ವಾಮಿದು ಪೂಜೆ ಮಹಾಮಂಗಳಾರತಿ ನೋಡಿದ್ದು ಎಷ್ಟು ಖುಷಿ ಆಯಿತು ಅಂದರೆ ನಮಗೆ ಒಂಥರ ಆಶ್ಚರ್ಯ ಆಯಿತು ನಿಜವಾಗ್ಲೂ. ಯಾಕಂದರೆ ಒಂದು ಹೂ ಅಳ್ಳಾಡ್ಬೇಕಂದ್ರೂ ಭಗವಂತನ ಕೃಪೆ ಇರಬೇಕು ಅಂತಾರೆ. ನೀವು ನೋಡ್ಬೋದು ಬೇಕಾದರೆ, ಕೆಲವೊಂದು ವೀಡಿಯೋಸ್ ಹಾಕಿರ್ತಾರೆ ಅಥವಾ ನೀವೇ ಖುದ್ದಾಗಿ ಬನ್ನಿ. ಕೊರಗಜ್ಜ ಹೆಂಗೆ ಪೂಜೆ ಮಾಡ್ತಾ ಮಾಡ್ತಾ ಯಾವುದೇ ನಾವು ಏನೇ ಭಕ್ತಿಯಿಂದ ಭಗವಂತನ ನಾವು ಏನಾದರೂ ಹತ್ರ ಹೋಗ್ಬೇಕಂದ್ರೆ ಯಾವ ವೈಡೂರ್ಯ ವಸ್ತ್ರ ಇದನ್ನ ಕೊಡ್ತೀನಿ ಅದನ್ನ ಕೊಡ್ತೀನಿ ಏನೂ ಬೇಡ, ಭಗವಂತ ನನ್ನನ್ನು ನಿನ್ನಲ್ಲಿ ಅರ್ಪಣೆ ಮಾಡ್ಕೋ, ನಿನ್ನನ್ನು ನಾನು ತುಂಬ ನಂಬಿದ್ದೀನಿ ಅಂತ ಹೇಳ್ತಾರಲ್ಲ, ಆ ಥರ ಏನಾದರೂ ಭಕ್ತಿಯಿಂದ ಭಗವಂತನ ಕೇಳ್ಕೊಂಡ್ರೆ ಅದು ಸತ್ಯ ಆಗುತ್ತೆ. I think ಒಬ್ಬರು ಎಲ್ಲರೂ ಪ್ರತಿಯೊಬ್ಬರು ಒಂದಲ್ಲ ಒಂದಿನ ಬರಬೇಕು ಈ ಸ್ಥಳಕ್ಕೆ ಬಂದು ಇಲ್ಲಿ ಆಗುವಂಥ ಮಹಾ ಮಂಗಳಾರತಿ ಅಂದರೆ ಮೇನ್ ಪೂಜೆ ಇರುತ್ತಲ್ಲ, ಇವತ್ತು ಅಮಾವಾಸ್ಯೆ ಬೇರೆ, ಅಮಾವಾಸ್ಯೆ ಮತ್ತು ಪೌರ್ಣಮಿಯಲ್ಲಿ ತುಂಬ ಶಕ್ತಿಗಳಿರುತ್ತಂತೆ. ನಾವು ಏನೇ ಕೇಳ್ಕೊಂಡ್ರು, ನಾವು ಒಳ್ಳೇದಾಗಲಿ ಅಂತ ಕೇಳ್ಕೊಂಡ್ರು ಪ್ರತಿಯೊಂದು ಸಿದ್ಧಿ ಆಗುವಂಥ ದಿನ ಅಂತ ನಾನು ನಂಬಿರೋದು. Because.